ಉಪಸ್ಥಿತ ಎಲ್ಲ ಸ್ನೇಹಿತರೆ, ಈ ಶಾಲೆಯ ಎಲ್ಲ ಮುಖ್ಯ ಶಿಕ್ಷಕರು, ಶಿಕ್ಷಕರೇ, ಮಕ್ಕಳೇ, ಪೋಷಕರು, ಇದೊಂದು ವಿಶೇಷ ಸನ್ನಿವೇಶ. ನಮ್ಮ ಸೋದರಮಾವನವರ ಮಗ ಸ್ವಾಮಿ ಅವ್ರ ತಂದೆಗೆ 90 ವರ್ಷ ಆಯಿತು ಅಂಥೇಳಿ ದೇವಸ್ಥಾನಕ್ಕೆ ಹೋಗಿ ಬಂದೆ ಅಂಥೇಳಿ ಇಲ್ಲಿ ಬಂದಾಗ ನಾವು ಅವರು ಕೂತು ಮಾತಾಡಿ ಇಷ್ಟಕ್ಕೆ ಆಗಬಾರ್ದಪ್ಪ, ಏನಾದರೂ ಒಳ್ಳೇದಾಗಬೇಕು ಅಂತೇಳಿ ತೀರ್ಮಾನ ಮಾಡಿ ಅವರು ತಕ್ಷಣ ಒಪ್ಕೊಂಡ್ರು. ನಾನೊಂದು 5 ಮಕ್ಕಳನ್ನು ಸ್ಪಾನ್ಸರ್ ಮಾಡ್ತೇನೆ, ನೀವು ಹೇಳಿ ಅಂತ. ಹಾಗಾಗಿ ಸ್ವಾಮಿ ಈಗ 2 ದೊಡ್ಡ ಕಂಪನಿಗಳ ಮಾಲೀಕ, ಮೈಸೂರಲ್ಲೊಂದು, ಬೆಂಗಳೂರಲ್ಲೊಂದು, ಸುಮಾರು ಒಂದು 400 ಜನ ಇಂಜಿನಿಯರ್ಸ್ ಅವ್ರ ಕೆಳಗೆ ಕೆಲಸ ಮಾಡ್ತಾ ಇದ್ದಾರೆ. ಆ ದುಡ್ಡಿನಲ್ಲಿ ಏನಾದ್ರು ಒಳ್ಳೆ ಕಾರ್ಯ ಆಗಲಿ ಅಂತ ಆತ ಅವಿರತವಾಗಿ ಎಲ್ಲ ಕಡೆ ಸಹಾಯ ಮಾಡಿಕೊಂಡು ಓಡಾಡ್ತಿದ್ದಾರೆ. ನಿಜವಾಗ್ಲೂ ಈ ಊರಲ್ಲಿ ಅವ್ರ ತಂದೆಯವರು ಈ ಸ್ಕೂಲಲ್ಲಿ ಓದಿದ್ದನ್ನು ಋಣ ತೀರಿಸೋ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ತಕ್ಷಣ ಹೆಡ್ ಮಾಸ್ಟರ್ನ, ಮೇಡಮ್ನವ್ರನ್ನ ಕರೆಸ್ಬಿಟ್ಟು ಪ್ರತಿ ವರ್ಷ 5 ಮಕ್ಕಳು SSLCನಲ್ಲಿ ಪಾಸಾದವರು PUC ವಿದ್ಯಾಭ್ಯಾಸ ಮುಂದುವರಿಸಲಿಕ್ಕೆ ಸ್ವಲ್ಪ ಏನಾದ್ರು ಅಡಚಣೆ ಇರುವಂಥ ಮಕ್ಕಳನ್ನ ಗುರುತಿಸ್ಬಿಟ್ಟು ಅವ್ರಿಗೆ ಈ ಕಡೆಯಿಂದ 10,000 ರೂಪಾಯಿನ ಕೊಡುವ ಸ್ಥಿತಿನ ನಿರ್ಮಾಣ ಮಾಡಿ, ಇದಕ್ಕೇನು ಮಾರ್ಕ್ಸು, ಜಾತಿ ಮತ್ತೊಂದು ಗಣನೆಗೆ ತಗೋಬಾರ್ದು. ಬಡತನ ಒಂದೇ ನಮಗೆ ಆಧಾರ ಆಗಿರಬೇಕು. ಯಾರಿಗೆ ದೇವ್ರ ಶಕ್ತಿ ಕೊಟ್ಟವ್ರೆ ಅವ್ರಿಗೇನೋ ಮಕ್ಕಳು ನಂಬರ್ ತಗೋತಾರೆ ಅಂತ ಸಹಾಯ ಮಾಡೋದು ನಮಗೆ ಮುಖ್ಯ ಅಲ್ಲ. ಶಕ್ತಿ ಇಲ್ಲದ ಮಕ್ಕಳೇನಾದ್ರು 2 ವರ್ಷ PUC ಮಾಡಬೇಕಾದ್ರೆ ಸ್ವಲ್ಪ ಅದನ್ನು ದಾಟಿಸೋವಂಥ ಕೆಲಸ ಮಾಡೋಣ. ಇಲ್ಲಿಂದ ಬೇರೆ ಕಡೆ ಕಳಿಸ್ಬೇಕು, ಭಾಳ ಖರ್ಚು ಬರುತ್ತೆ ಅವ್ರಿಗೆ. ಎಲ್ಲದನ್ನು ನಾವು ಮಾಡೋಕ್ಕಾಗದಿದ್ದು ಸ್ವಲ್ಪ ಆದರೂ ನೆರವಾಗಲಿ. ಈ ಊರಲ್ಲಿ ಓದಿದ ಮಕ್ಕಳು 4-5 ಮಕ್ಕಳಾರು ನಮ್ಮಲ್ಲೇನೋ ಒಂದಿಷ್ಟು ಜೆ.ಸಿ.ಪುರದಲ್ಲಿ ನಮಗೆ ಪುಷ್ಟಿ ಕೊಡ್ತಾರೆ, ಬೆನ್ನು ತಟ್ತಾರೆ ಅನ್ನೋ ಭಾವನೆಯಲ್ಲಿ ಓದಲಿ ಅಂತೇಳಿ ತೀರ್ಮಾನ ತಗೊಂಡು ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಇದನ್ನು ಮಾಡಬೇಕಾದ್ರೆ ಒಂದು ಸಲ ಕೊಟ್ಬಿಡೋದು, ಆಮೇಲೆ ಮುಂದಿನ ಸಲ ಯಾರನ್ನು ಕೇಳೋದು ಹೇಗೆ ಅನ್ನೋ ಚಿಂತೆ ಆಗಬಾರ್ದು ಅಂತೇಳಿ, ಬೇಡ ಸ್ವಾಮಿ, ಒಂದು ಸಲ ಡೆಪಾಸಿಟ್ ಮಾಡಿಬಿಡಪ್ಪ, ಅದರಲ್ಲಿ ಬರೋ ದುಡ್ಡಲ್ಲಿ ಸತತವಾಗಿ ಕೊಟ್ಕೊಂಡು ಹೋಗಲಿ ಶಾಲೆನವರು ಅಂಥೇಳಿ ತೀರ್ಮಾನ ಮಾಡಿ ಸುಮಾರು 6 ಲಕ್ಷ ರೂಪಾಯಿನ ಈ ಸೇವಾ ಸಹಕಾರ ಸಂಘದಲ್ಲಿ ಡೆಪಾಸಿಟ್ ಮಾಡಿದ್ದಾರೆ ಅವರು. ಡೆಪಾಸಿಟ್ ಮಾಡುವಾಗ ಮಧು ಬಂದರು, ನಮ್ಮದ್ರಲ್ಲೂ ಲಾಭದಲ್ಲಿ ದಾನ ಧರ್ಮ ನಿಧಿ ತೆಗಿಲಿಕ್ಕೆ ಪ್ರಾವಿಷನ್ ಇದೆ, ಎಲ್ಲೆಲ್ಲೋ ಕಳೆಯೋದ್ರ ಬದಲು ನೀವು ಅಂದರೆ ನಾವು ಒಂದು ಕೊಡೋ ತೀರ್ಮಾನ ಮಾಡಲ. ಸಂತೋಷಪ್ಪ, ಎಲ್ಲರೂ ಮಾಡಿ ಒಂದೊಂದು ಸೊಸೈಟಿಯವ್ರು ಒಂದೊಂದು ಮಗು ಅಡಾಪ್ಟ್ ಮಾಡಿಕೊಂಡ್ರು ತಾಲೂಕಲ್ಲಿ ಒಂದು 50-60 ಮಕ್ಕಳನ್ನು ಓದಿಸ್ಬೋದು, ನೀವು ಕೊಡೋದಾದ್ರೆ ಒಂದು 10,000 ನೀವೊಂದು ಮಗು ಕೊಡಿ ಅಂತೇಳಿ ನಿರ್ಧಾರ ಮಾಡಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ನಮಗೆ ಇವತ್ತು ಇದನ್ನು ಪ್ರಚಾರ ತಗೋಬೇಕು ಅಂತ ಸ್ವಾಮಿಗೂ ಆಸೆ ಇಲ್ಲ, ನನಗೂ ಆಸೆ ಇಲ್ಲ. ನಿಮ್ಮನ್ನೆಲ್ಲ ಯಾಕೆ ಸೇರಿಸಿ ಮಾತಾಡಬೇಕು ಅಂತ ಆಸೆ ಪಟ್ಟಿದ್ದೀವಿ ಅಂದರೆ, ನೀವು ಇದರಿಂದ ಇನ್ಸ್ಪೈರ್ ಆಗಬೇಕು, ಸ್ಫೂರ್ತಿ ತಗೋಬೇಕು. ನಾನು ಓದಬೇಕು, ನಾಳೆ ನನ್ನ ಬೆನ್ನಿಂದ ಯಾರಾದರೂ ನಿಂತು ಸಹಾಯ ಮಾಡ್ತಾರೆ, ನನ್ನ ಗುರಿನ ನಾನು ತಲುಪಬೇಕಾದ್ರೆ ಬೇಕಾದ ಶಕ್ತಿಗಳು ನನಗಿಂದೆ ಇದೇ ಅನ್ನೋ ಭಾವನೆ ಇಟ್ಕೊಂಡು ಮಕ್ಕಳು ಇಲ್ಲಿ ಬರೋರು ಓದಬೇಕು. ವಿಶೇಷವಾಗಿ ಕಷ್ಟದಲ್ಲಿರೋ ಕುಟುಂಬದವರು, ಬಡತನದಲ್ಲಿರೋ ಕುಟುಂಬದ ಮಕ್ಕಳು ಚಿಂತೆ ಮಾಡಬಾರ್ದು, ನಾಳೆ ಹೆಂಗಪ್ಪ, ನಾಡ್ದು ಹೆಂಗಪ್ಪ, PUC ಓದೋಕ್ಕೆ ಏನು ಮಾಡೋಣ ಏನು ಅಂತ. ಆ ಗಡಿನ ದಾಟಿಸ್ಲಿಕ್ಕೆ ನಾವೆಲ್ಲ ಶಕ್ತಿ ಮೀರಿ ಪ್ರಯತ್ನ ಮಾಡ್ತೀವಿ. ಎಲ್ಲೋ ಒಂದು ಕಡೆ ಸರ್ಕಾರಿ ಶಾಲೆ ಅಂದರೆ ಶಕ್ತಿಯಿಂದ ಅವ್ರಿಗೆ ಅವ್ರು ಮುಂದಕ್ಕೆ ಏನು ಮಾಡಬೇಕು ಗೊತ್ತಿಲ್ಲದೆ ಓದುವಂಥ ಶಾಲೆ ಅಂತ ಆಗಿದೆ. ಅದಕ್ಕೆ ಅಪವಾದ ಅಂದರೆ ಜೆ.ಸಿ.ಪುರ ಶಾಲೆ. ಇಲ್ಲಿ ಒಳ್ಳೆ ಶಿಕ್ಷಣ ಸಿಗುತ್ತೆ, ನೀವೆಲ್ಲ ಚೆನ್ನಾಗಿ ಓದ್ತಾ ಇದ್ದೀರಿ, ಇಂಗ್ಲೀಷ್ ಮೀಡಿಯಮ್ ಇದೆ, ಸುಮಾರು ಮಕ್ಕಳು ಒಳ್ಳೊಳ್ಳೆ ಕೋರ್ಸ್ ಸೇರಿದೆ. ಇನ್ನೂ ಹೆಚ್ಚು ಸ್ಫೂರ್ತಿನ ನೀವು ಈ ಕಾರ್ಯಕ್ರಮದಿಂದ ಪಡ್ಕೋಬೇಕು. ಪರವಾಗಿಲ್ಲ, ನಮ್ಮನ್ನು ಗುರುತಿಸ್ತಾರೆ, ಗೌರವಿಸ್ತಾರೆ, ನಮಗೆ ಸಹಾಯ ಆಗುತ್ತೆ, ನಮಗೆಲ್ಲೋ ಒಂದು ಕಡೆ ಬೆನ್ತಟ್ಟವ್ರು ಇದ್ದಾರೆ ಅನ್ನೋ ಭಾವನೆ ಇಟ್ಕೊಂಡು ನೀವೇನು ಮಕ್ಕಳು ಇಲ್ಲಿದ್ದೀರಿ, ನೀವು ಕೂಡ ಶ್ರಮಪಟ್ಟು ಓದಬೇಕು. ಬೇರೆ ಚಿಂತೆ ಬಿಟ್ಬಿಡಿ, ನಾಳೆ ಏನಾಗುತ್ತೋ ಹೇಗೋ, ನಿಮ್ಮ ತಂದೆ ತಾಯಿದು ಅವೆಲ್ಲ ಬಿಟ್ಟು ಗಮನ ಇಟ್ಟು ಹೋಗಲಿ ಅಂತೇಳಿ ನಿಮ್ಗೆ ಎರಡು ಮಾತು ಆಗುತ್ತೆ, ಅವ್ರ ಜೊತೆ ನಿಮಗೂ. ಹಾಗಾಗಿ ನಾವು ಎಲ್ಲ ಒಂದು ಕಡೆ ಈ ಸಮಾಜ ಕಟ್ಟೋ ಕೆಲಸನ ಮಾಡಬೇಕು. ಇವತ್ತು ನಿಮಗೆ ನಾನು ಬೇಡ್ಕೋತಾ ಇದ್ದೀನಿ, ಜೆ.ಸಿ.ಪುರ ಶಾಲೆಗೆ ಸೇರಿಬಿಡಿ, ಕಷ್ಟಪಟ್ಟು ಓದಬೇಕು. ಸರ್ಕಾರಿ ಶಾಲೆಗಳು ಅಂದರೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಶಕ್ತಿ ಇದ್ದವ್ರನ್ನ ತಗೊಂಡೋಗಿ ಓದಿಸೋ ಶಾಲೆಗಳು, ದುಡ್ಡಿರೋರೆಲ್ಲ ಒಳ್ಳೆ ಶಾಲೆಯಲ್ಲಿ ಓದ್ತಾರೆ ಅನ್ನೋ ಭಾವನೆ ಏನಿದೆ, ಅದಕ್ಕೆ ವಿರುದ್ಧವಾಗಿ ನೀವು ಓದಬೇಕು. ಈ ಮೇಡಮ್ನವ್ರ ಮಗು ಜೆ.ಸಿ.ಪುರ ಶಾಲೆಯಲ್ಲಿ 625ಕ್ಕೆ 625 ಮಾರ್ಕ್ಸ್ ತಗೊಂಡು 625 out of 625. ಹಾಗೆ ಬೇರೆ ಮಕ್ಕಳು 600 ಚಿಲ್ಲರೆ ಈಗ ಹೇಳಿರೋರು 600 ಮೇಲ್ಗಡೆ 5-6 ಜನ, ಎಷ್ಟು ಜನ ಇದ್ದಾರೆ? ಇಬ್ಬರಿದ್ದಾರೆ ಅಂತೇಳಿ ಡಿಸ್ಟಿಂಕ್ಷನಲ್ಲಿ 10-12 ಜನ ಇದ್ದಾರೆ ಅಂತ. ಇನ್ನೂ ಚೆನ್ನಾಗಿ ಮನಸ್ಸು ಮಾಡಿ 8ನೇ ಕ್ಲಾಸಿಂದನೇ, 10ನೇ ಕ್ಲಾಸಲ್ಲಿ ಓದೋದು ಮುಖ್ಯ ಅಲ್ಲ, ಅವತ್ತಿಂದ ಅವತ್ತು ಓದಿ, ಓದಿದ್ದನ್ನು ಅರ್ಥ ಮಾಡಿಕೊಂಡು, ಅರ್ಥ ಆಗದಿದ್ದನ್ನು ಟೀಚರ್ಸ್ ಕೇಳಿ ತಿಳ್ಕೊಂಡು ಪರೀಕ್ಷೆ ಬರಲಿಕ್ಕೆ ಸಮರ್ಥರಾಗಬೇಕು. ದಯಮಾಡಿ ಪರೀಕ್ಷೆಗಾಗಿ ಓದಬಾರ್ದು, ತಿಳ್ಕೊಳಕ್ಕಾಗಿ ಓದಬೇಕು. ಜ್ಞಾನಾರ್ಜನೆ ಅಂತ ಕರಿತೀವಿ. ಜ್ಞಾನನ ಅರ್ಜಿಸ್ಬೇಕು, ಕಲಿಯೋಕ್ಕೆ, ಸಂಪಾದಿಸೋಕ್ಕೆ ಶಿಕ್ಷಣ ಇರೋದು. ಪರೀಕ್ಷೆಗೆ ಓದ್ತೀನಿ ಅನ್ನೋ ಭಾವನೆ ಬಿಟ್ಟಿಲ್ಲಿರೋ ಮಕ್ಕಳು ಅವತ್ತಿಂದ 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 ಅವತ್ತು ಓದಿ, ಇಲ್ಲಾದರೂ ನಿಮ್ಗೆ ಹೆಚ್ಚು ಕಡಿಮೆ ಆದರೆ ಏನೆಲ್ಲ ಸರ್ವಜ್ಞರಿರೋಲ್ಲ, ಅದನ್ನು ಉಪಾಧ್ಯಾಯರ ಹತ್ರ ಕೇಳಿ ತಿಳ್ಕೊಂಡು ಚೆನ್ನಾಗಿ ಓದಿ SSLCಗೆ ಬರ್ಬೇಕಾದ್ರೆ ಬಂದರೆ ಬರಲಿ ಬಿಡು ಪರೀಕ್ಷೆ, ನನಗೇನು ಸದ್ಯ ನನ್ನ ಶಕ್ತಿನ ಹೊರಚಲ್ಲಿಕ್ಕೆ ಒಂದು ಅವಕಾಶ ಆಗುತ್ತೆ ಅನ್ನೋ ಭಾವನೆಗೆ ಬರಬೇಕು. ಪರೀಕ್ಷೆ ಬಂತಲ್ಲ ಅಂತ ಗಾಬರಿ ಆಗಬಾರ್ದು. ದಿವಸ ಓದೋ ಮಕ್ಕಳು ಪರೀಕ್ಷೆ ಯಾಕಪ್ಪ ಬರಲಿಲ್ಲ ಅಂತ ಯೋಚನೆ ಮಾಡ್ತಾರೆ. ಪರೀಕ್ಷೆಗೆ ಹೋದ ಮಕ್ಕಳು ಅಯ್ಯೋ ದೇವರೇ ಪರೀಕ್ಷೆ ಬಂದ್ಬಿಡ್ತಲ್ಲಪ್ಪ ಅಂತ ಕೂತ್ಕೋತಾರೆ. ಪರೀಕ್ಷೆ ಯಾಕೆ ಬರಲಿಲ್ಲ ಅನ್ನೋ ಚಿಂತೆ ಬರಬೇಕು ನೀವು. ಬೇಗ ಏನಾದ್ರು ಬರೆದ್ಬಿಟ್ಟು ನಂಗೆ ಗೊತ್ತಿರೋದನ್ನೆಲ್ಲ ನಾನು ಎಲ್ಲಾರ ಒಂದು ಕಡೆ ನಾನು ವರ್ಚಾಸ್ತೀನಿ ಅನ್ನೋ ಸ್ಥಿತಿಗೆ ನೀವು ಬಂದರೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾ, ಇದು ನಮಗೆ ಪ್ರಚಾರದ ಆಸೆ ಅಲ್ಲ, ಸ್ವಾಮಿಗಂತೂ ಇದು ಬೇಕೇ ಇರಲಿಲ್ಲ. ನಾನೇ ಹೇಳಿದೆ, ಇಲ್ಲಪ್ಪ ಹುಡುಗರಿಗೊಂದೆರಡು ಒಳ್ಳೆ ಮಾತಾಡಲಿಕ್ಕೆ ಒಂದು ಅವಕಾಶ, ಪೋಷಕರಿಗೂ ಒಂದು ಸಂದೇಶ, ಎಲ್ಲರೂ ಒಂದು ಕಡೆ ಮಕ್ಕಳನ್ನ ನಾವು ಪ್ರೇರೇಪಿಸಿ ಕಳಿಸ್ಬೇಕು. ನಾಳೆ ಏನೋ ಯಾವ ಶಕ್ತಿಗಳು ಸೇರಿಕೊಂಡು ನಮ್ಮ ಮಕ್ಕಳ ಕೈ ಹಿಡಿತಾವೋ ಹಿಡ್ಕೊಳ್ಳಿ ಅನ್ನೋ ಭಾವನೆ ಬರಲಿ ಅಂತೇಳಿ ಈ ಕಾರ್ಯಕ್ರಮ ಮಾಡಿದ್ದೀವಿ. ಸ್ವಾಭಾವಿಕವಾಗಿ ನಾನು ಕೊನೆಯಲ್ಲಿ ಮಾತಾಡಬೇಕಾಗಿತ್ತು, ಆದರೆ ಇವತ್ತು ಈ ಕಾರ್ಯಕ್ರಮನ ಹೇಳಬೇಕಾಗಿತ್ತು. ನಿಮ್ಗೆ ಗೊತ್ತು, ಅವ್ರ ತಂದೆ ಇದೇ ಸ್ಕೂಲಲ್ಲಿ ಓದಿ ಕನ್ನಡ ಪ್ರೊಫೆಸರ್ ಆಗಿ ಮೈಸೂರು ವಿಶ್ವವಿದ್ಯಾಲಯ ಕರೆಸ್ಪಾಂಡೆನ್ಸ್ ಕೋರ್ಸ್ನ ಆರಂಭ ಮಾಡಿ ಅದಕ್ಕೆ ಡೈರೆಕ್ಟರ್ ಆಗಿ ರಿಟೈರ್ ಆದರು. ಜೆ.ಸಿ.ಪುರದಲ್ಲಿ ಇಂಥ ಮಹನೀಯರು ಅನೇಕ ಜನ ಹೋಗ್ಬಿಟ್ಟು, ತಿಪಟೂರು ಕಾಲೇಜ್ ಪ್ರಾಂಶುಪಾಲರಾಗಿದ್ದ ಮಹಾಲಿಂಗಯ್ಯನವರು ಈ ಊರವರು, ಇವ್ರ ತಂದೆ ಓದಿದ್ದವರು. ಇಡೀ ದಕ್ಷಿಣ ಭಾರತದಲ್ಲಿ MCom ಕೋರ್ಸೇ ಇರಲಿಲ್ಲ, ಹಾಗೆ ಓದಿರೋ ಊರಿದು. ಇದನ್ನೇನಾದ್ರು ನೀವು ಸದ್ವಿನಿಯೋಗ ಮಾಡ್ಕೋಬೇಕು. ಒಂದೊಳ್ಳೆ ಸಂಸ್ಕಾರ ಸಂಸ್ಕೃತಿ ಇರೋ ಊರಲ್ಲಿ ನಿಮ್ಮ ಪುಣ್ಯ ನೀವೆಲ್ಲ ಓದ್ತಾ ಇದ್ದೀರ. ಅದನ್ನೆಲ್ಲರ ಬೆಳೆಸ್ಕೊಂಡು ಪರವಾಗಿಲ್ಲಪ್ಪ ಜೆ.ಸಿ.ಪುರ ಶಾಲೆಯಲ್ಲಿ ಓದಿದ್ರೆ ಮಕ್ಕಳಿಗೆ ಕೆಪಾಸಿಟಿ ಜಾಸ್ತಿ ಆಗುತ್ತೆ, ಜ್ಞಾನ ಜಾಸ್ತಿ ಆಗುತ್ತೆ ಅನ್ನೋ ತೀರ್ಮಾನನ ಹೊರಗಡೆ ಬರುವಂಥ ಸ್ಥಿತಿನ ನಿರ್ಮಾಣ ಮಾಡಬೇಕು ಅಂತ ಕೇಳಿಕೊಂಡು, ಇವತ್ತೇನು ನಾವು ಒಂದು ಸಲ ಕೊಡೋದು ಅಂತ ಮಾಡಿದ್ವಿ. ಸ್ವಾಮಿ ಹೇಳಿದರು, ಇಲ್ಲ 2 ವರ್ಷನೂ ಕೊಡೋಣ, PUC ಮುಗಿಯೋವರೆಗೂ ಮಕ್ಕಳಿಗೆ ಕೊಟ್ಟ ಮೇಲೆ ಒಂದು ವರ್ಷ ಕೊಟ್ಟು ಸುಮ್ಮನೆ ಮಾಡೋದು ಬೇಡ ಅಂತೇಳಿ. ಹಾಗಾಗಿ PUC ಆಗೋವ್ರಿಗೆ ವರ್ಷಕ್ಕೆ 10-10 ಸಾವಿರ ಅವರು ಕೊಟ್ಕೊಂಡು ಹೋಗ್ತೀವಿ. ಆ ಮಕ್ಕಳು ಆ ಶಿಕ್ಷಣನ ಚೆನ್ನಾಗಿ ಮಾಡಬೇಕು. PUC ಆದ ನಂತರ ಬೇರೆಯವ್ರ ನೆರವಿಲ್ಲದೆ ನಮ್ಮ ಕಾಲ ಮೇಲೆ ನಾವು ನಿಂತ್ಕೋತೀವಿ, ಸರ್ಕಾರಿ ಸ್ಕಾಲರ್ಶಿಪ್ಪು ಸರ್ಕಾರಿ ಸೀಟು ತಗೊಂಡು ಮುಂದಕ್ಕೆ ಹೋಗ್ತೀವಿ ಅನ್ನೋಷ್ಟು ಸ್ಥಿತಿ ನಿರ್ಮಾಣ ಮಾಡ್ಕೊಂಡು ಓದೋವಂಥ ಕಾಲಕ್ಕೆ ಬರಬೇಕು. ಯಾವಾಗಲೂ ಸಹಾಯನ ನಿರೀಕ್ಷೆ ಮಾಡಬಾರ್ದು. ಒಂದು ಬ್ರಿಡ್ಜ್ ಇದು, ಸೇತುವೆ ಇದ್ದಂಗೆ ಹಳ್ಳ ದಾಟಕ್ಕೆ ಈ ಕಡೆಯಿಂದ ಆ ಕಡೆ ದಾಟಿದ ಮೇಲೆ ನಮ್ಮ ಪಾಡಿಗೆ ನಾವು ನಡ್ಕೊಂಡು ಹೋಗಂಗಿರ್ಬೇಕು. ಆ ಸ್ಥಿತಿ ನಿರ್ಮಾಣ ಮಾಡ್ಕೊಳ್ಳಿ, ಮುಂದಿನ ಭವಿಷ್ಯನ ಚೆನ್ನಾಗಿ ರೂಪಿಸ್ಕೊಳ್ಳಿ. PUCನಲ್ಲೂ ಮಾರ್ಕ್ಸ್ ಮೇಂಟೈನ್ ಮಾಡಿ, ಡಿಗ್ರಿನಲ್ಲಿ ನೀವು ಯಾವ ಕೋರ್ಸ್ಗೆ ಹೋಗ್ತೀರೋ ಅಲ್ಲಿ ಚೆನ್ನಾಗಿ ಓದ್ಬಿಟ್ಟು ಏನಾದ್ರು ನಿಮ್ಗೆ ಒಳ್ಳೇದಾದರೆ ನೀವು ಕೊಡಿ. ಇವತ್ತೇನು ಈ ಚೆಕ್ಗಳನ್ನ ತಗೋತೀರೋ ನಿಮ್ಗೆ ಒಳ್ಳೇದಾಗಲಿ, ನಿಮ್ಮ ಶೈಕ್ಷಣಿಕ ಬದುಕು ಚೆನ್ನಾಗಿ ಆಗಲಿ, ಅದಕ್ಕೆ ಸಹಾಯ ಮಾಡೋ ಸ್ವಾಮಿ ಅಂತವ್ರು ಅನೇಕ ಜನ ಈ ಸಮಾಜದ ಮೇಲೆ ಬರಲಿ ಅಂತ ಅಪೇಕ್ಷೆ ಪಟ್ಟು ಇದೊಂದು ಶುರು, ಇದು ಆರಂಭ. ಇನ್ನು ಏನೇನಾಗುತ್ತೋ ಗೊತ್ತಿಲ್ಲ. ನಾನಂತೂ ಹೋಗಿದ್ದ ಕಡೆ ಬಂದಿದ್ದ ಕಡೆ ಎಲ್ಲ ಹೇಳ್ತೀನಿ, ಒಂದೊಂದು ಸ್ಕೂಲಲ್ಲಿ ಒಂದೊಂದು ಸೊಸೈಟಿಯವರು ಒಂದು ಒಬ್ಬರು ಇಬ್ಬರು ಒಂದು ಎರಡು ಮೂರೋ ಮಗುನ ಅಡಾಪ್ಟ್ ಮಾಡ್ಕೊಂಡು ಬರೀ ಬೀಡಿ ಸೇದೋ ದುಡ್ಡಾರ ಕೊಟ್ರೆ ಮಾರಾಯ, ಯಾರ ಕುಟುಂಬಗಳಾರ ಉಳ್ಕೋತವೆ ಅಂತ. ಆ ಸ್ಥಿತಿ ನಿರ್ಮಾಣ ಆಗಲಿಕ್ಕೆ ಜೆ.ಸಿ.ಪುರ ಆರಂಭ ಆಗ್ತಾ ಇದೆ ಅಂತ ಹೇಳ್ತಾ ನಿಮಗೆಲ್ಲ ಒಳ್ಳೇದಾಗಲಿ ಅಂತೇಳಿ ಈ ಚೆಕ್ಗಳು ಇವತ್ತು ಸ್ವಾಮಿನೇ ವಿತರಣೆ ಮಾಡಿ, ಅವರೇ ವಿತರಣೆ ಮಾಡಿ ಎರಡು ಮಾತಾಡಬೇಕು ಅಂತ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಬೇರೆ ಹೇಳಿದಾಗ ಕಷ್ಟ ಅನಿಸುತ್ತೆ, ಯಾಕಪ್ಪ ಓದಬೇಕು ಅನ್ಸುತ್ತೆ. ಓದದೆ ಮುಂದೆ ದಾರಿ ಇಲ್ಲ, ಓದಲೇಬೇಕು, ವಿದ್ಯಾವಂತರಾಗಲೇಬೇಕು. ಏನು ರೀ, ಈಗ ಯಾರು ಇಲ್ಲಿ ಒಂದು ಪ್ರೋತ್ಸಾಹಧನ ತಗೊಂಡಿದ್ದೀರಾ, ಯಾವತ್ತಾರು ನನ್ನ ಹತ್ರ ಮಾತಾಡಬೇಕು ಅಂದರೆ ದಯವಿಟ್ಟು ಮಾತಾಡಿ, ಏನಾದ್ರು ಕೇಳಬೇಕು ಅಂದ್ರೆ ಕೇಳ್ರಿ. ಬರೀ ಒಂದು ಧನ ಸಹಾಯ ಅಷ್ಟೇ ಅಲ್ಲ, ಮನಸ್ಸಿನ ಸಹಾಯನೂ ಕೊಡೋಕೆ ನಾವು ರೆಡಿ ಇರ್ತೀವಿ. ಅದನ್ನು ಉಪಯೋಗಿಸ್ಕೊಳ್ಳೋದು ನೀವಾಗಬೇಕು. ಇಂಥ ಒಂದು ಫಂಕ್ಷನ್ನು ಊರಲ್ಲಿ ನಡೆಯೋದು ಭಾಳ ಖುಷಿ. ಆದರೆ ನಾನು ಬರೋದು ಬೇಕಿರಲಿಲ್ಲ ಆ್ಯಕ್ಚುಲಿ. ಈಗ ಹೇಳ್ಬೇಕಾಗಿದ್ದೆಲ್ಲ ನಮ್ಮ ಮಾಮ ಹೇಳಿದ್ದಾರೆ. ನಾ ಹೇಳೋದೇನು ಅಂದರೆ, ಇಷ್ಟಕ್ಕೆ ನಿಲ್ಬಾರ್ದು, ಇದು ಮುಂದುವರಿಬೇಕು. ನಾವು ಮುಂದುವರ್ಸೋಕೆ ಕಷ್ಟಪಡ್ತೀನಿ, ಪ್ರಯತ್ನ ಪಡ್ತೀನಿ ನಾನು. ನಮ್ಮಲ್ಲಿ 6 ಜನ, ನಮ್ಮ ದೊಡ್ಡಪ್ಪ, ನಮ್ಮ ತಂದೆ, ನಮ್ಮ ಚಿಕ್ಕಪ್ಪ, ನಮ್ಮ ಅತ್ತೆದಿರು 6 ಜನ ಇದೇ ಸ್ಕೂಲಲ್ಲಿ ಓದಿದವರು. ಅವರೆಲ್ಲ ಮುಂದುವರೆದು ಮುಂದೆ ಬಂದರು. ಈ ಸ್ಕೂಲ್ ಓದಿದ ತಕ್ಷಣ ಮುಂದುವರಿಯೋಕ್ಕಾಗಲ್ಲ ಅನ್ನೋ ಒಂದು ದೊಡ್ಡ ತಪ್ಪು. ಮುಂದುವರಿಬೋದು, ಕಷ್ಟಪಡ್ಬೇಕಷ್ಟೇ. ಕಷ್ಟಪಟ್ಟರೆ ದಾರಿ ಇರುತ್ತೆ, ದಾರಿ ನಿಮಗೆ ತಾನೇ ತಾನೇ ಕಾಣಿಸುತ್ತೆ.
ನಮ್ಮನ್ನು ಸೇರಿಸಿಲ್ಲ ಯಾರು.
ಅಲ್ಲಿಂದ ಮುಂದುವರೆದು ನಮ್ಮ ಮಾವ, ಅವ್ರ ತಮ್ಮ, ಭಾಳ ಜನ ಇಲ್ಲಿ ಓದಿ, ನಮ್ಮ ವಂಶದಲ್ಲಿ ಭಾಳಷ್ಟು ಜನ ಇದೇ ಸ್ಕೂಲಲ್ಲಿ ಓದಿ.
ಆಸೀನರಾಗಿರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಬೆಳಗಿನ ಶುಭೋದಯ. ಈ ಪ್ರೋತ್ಸಾಹ ನಿಧಿ ನಮ್ಮ ಮುಂದಿನ ಎಜುಕೇಷನ್ಗೆ ತುಂಬ ಹೆಲ್ಪ್ ಆಗುತ್ತೆ.
ಮತ್ತು ಚೆನ್ನಾಗಿ ಮಾರ್ಕ್ಸ್ ತೆಗಿತೀನಿ.
Good morning, everyone. First of all, thanks to my teachers. ಯಾಕಂದರೆ ನಾವು ಇವತ್ತು ಏನು 90+, 90, 92 ಎಲ್ಲ ತೊಗೊಂಡಿದ್ದೀವಿ, ಇದೆಲ್ಲದಕ್ಕೂ ಮೇಯ್ನ್ ರೀಸನ್ ಟೀಚರ್ಸು. ನಾನಿಲ್ಲಿಗೆ ಏಯ್ತು ಇಂಗ್ಲೀಷ್ ಮೀಡಿಯಮಿಗೆ ಬಂದಿದ್ದು. 1 ಟು 7th ಒಂದೇ ಸ್ಕೂಲಲ್ಲಿ ಕನ್ನಡ ಮೀಡಿಯಮ್ ಓದಿದ್ದರಿಂದ ಯಾರಿಗೇ ಆದರೂ ಭಯ ಇದ್ದೇ ಇರುತ್ತೆ. ಯಾಕಂದರೆ ಅಟ್ಮಾಸ್ಫಿಯರ್ ಚೇಂಜ್ ಇರುತ್ತೆ, ಟೀಚರ್ಸ್ ಚೇಂಜ್ ಇರ್ತಾರೆ, ಫ್ರೆಂಡ್ಸ್ ಚೇಂಜು, ಎಲ್ಲಕ್ಕಿಂತ ಹೆಚ್ಚಾಗಿ ಮೀಡಿಯಮ್ ಚೇಂಜು. ಕನ್ನಡ ಒಂದು ಬಿಟ್ಟು ಇನ್ನೆಲ್ಲ ಇಂಗ್ಲೀಷಲ್ಲಿರುತ್ತೆ ಅಂತ ತುಂಬ ಹೆದರ್ಕೊಂಡಿದ್ದೆ. ಬಟ್ ಟೀಚರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ರು, ಏನು ಹೆದ್ರುಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ. ಸ್ಪೋರ್ಟ್ಸಲ್ಲೂ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲೂ ಎಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡೋಕ್ಕೆ ಸಪೋರ್ಟ್ ಮಾಡ್ತಾರೆ. ಈ ಪ್ರೋತ್ಸಾಹ ನಿಧಿ ನೀಡೋದ್ರಿಂದ ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ಬರೀ ಗೌರ್ಮೆಂಟ್ ಸ್ಕೂಲ್ ಅಂದರೆ ಬರೀ ಶ್ರೀಮಂತರ ಮಕ್ಕಳಲ್ಲ, ಬಡವ್ರ ಮಕ್ಕಳು ಇರ್ತಾರೆ. ಅವರಿಗೆ ಎಜುಕೇಷನ್ ಮಾಡಬೇಕಂತ ಆಸೆ ಇರುತ್ತೆ, ಬಟ್ ಆಗ್ತಿರಲ್ಲ because of money. ಅದು ಪ್ರೋತ್ಸಾಹ ನಿಧಿ ನೀಡೋದ್ರಿಂದ ಅವರು ಅವ್ರ ಭವಿಷ್ಯನ ಅವ್ರು ರೂಪಿಸ್ಕೊಳ್ತಾರೆ. So thank you so much.
ಗೋಡೆಕೆರೆಯಿಂದ ಈ ಶಾಲೆಗೆ ಬರ್ತಿದ್ಲು. SSLCಯಲ್ಲಿ 595 ಅಂಕಗಳನ್ನು ಪಡ್ಕೊಂಡಿದ್ದಾಳೆ. 95.2% ಅಂಕಗಳನ್ನು ಪಡ್ಕೊಂಡು ರಂಭಾಪುರಿ ಕಾಲೇಜ್ಗೆ ದಾಖಲಾಗಿದ್ದಾಳೆ.
ತಂದೆ ತಾಯಿ ಯಾರು?
ಒಳ್ಳೆ ವಿದ್ಯಾರ್ಥಿನಿ ಸರ್.
ತಂದೆ ತಾಯಿ ಯಾರು?
ತಂದೆ ವೃಷಭೇಂದ್ರಯ್ಯ, ಅವ್ರ ತಾಯಿ ಕೂಡ ಬಂದಿದ್ದಾರೆ, ಬನ್ನಿ.
ಏ ಬಾರಮ್ಮ, ಯಾರು ತಾಯಿ?
ಕಲ್ಯಾಣ
ಅಂಕಗಳನ್ನು ಪಡ್ಕೊಂಡಿದ್ದಾಳೆ 98.08 ಅಂಕಗಳನ್ನು.
ಓ ಸಾರಿ.
ಅವರ ತಂದೆ ಸಿದ್ದರಾಮಯ್ಯ ಅಂತ ಮತ್ತೆ ತಾಯಿ ಲತಾ ಅವರು ಬಂದಿದ್ದಾರೆ. ಆ ಹುಡುಗಿಯ ಭವಿಷ್ಯ ಎಲ್ಲ ಮಕ್ಕಳ ಭವಿಷ್ಯ ಕೃಷ್ಣದಿಂದ ಬರ್ತಾ ಇದ್ದವಳು. ಅವರ ತಂದೆ ಇಲ್ಲ, ಲೇಟ್ ಪಂಚಾಕ್ಷರಯ್ಯ, ತಾಯಿಯವ್ರು ಬಂದಿಲ್ಲ ಇವತ್ತು. ಅವಳು ಬಂದಿದ್ದಾಳೆ. 577 ಅಂಕಗಳ 92.32 ಅಂಕಗಳನ್ನು ಹುಡುಗಿ ಪಡ್ಕೊಂಡಿದ್ದಾಳೆ. ಪಡ್ಕೊಂಡಿದ್ದಾಳೆ. ಪುಣ್ಯಶ್ರೀ ಇವಳು 80% ಅಂಕವನ್ನ ಪಡ್ಕೊಂಡಿದ್ದಾಳೆ.
ಬ್ಯಾಡ್ರಳ್ಳಿಯಿಂದ ಬರ್ತಾನೆ, ಕನ್ನಡ ಮೀಡಿಯಂ. ಇವ್ರಿಗೆ ಪೇರೆಂಟ್ಸ್ ಇಬ್ಬರು ಇಲ್ಲ ಸರ್, ಇವರು ಅಪ್ಪ ಅಮ್ಮ ಇಲ್ಲ.
ಯಾರ ಮಗಳಪ್ಪ?
ಲೋಕೇಶ್ ಅಂತ ಸರ್, ಲೋಕೇಶ್ ಅಂತ. ಅವ್ರ ಅಪ್ಪ ಅಮ್ಮ ಇಬ್ಬರು ಇಲ್ಲ ಸರ್.
ಚೆನ್ನಾಗಿ ಓದೋ ಮರಿದೆ. ಬರ್ರಿ, ನಿಂತ್ಕೊ ಬರ್ರಿ ಎಲ್ಲ.
ಅತಿ ಹೆಚ್ಚು ಅಂಕ ಪಡೆದಂತಹ ಮಕ್ಕಳಿಗೆ ಹಣವನ್ನು ಪ್ರೋತ್ಸಾಹಿಸಿದ್ರೆ, ಆದರೆ ಇಂದು ನಮ್ಮ ಜೆ.ಸಿ. ಮಾಧುಸ್ವಾಮಿ ಅವರ ನೇತೃತ್ವದಲ್ಲಿ ಒಂದು ವಿಶೇಷವಾಗಿ, ಯಾಕೆಂದರೆ ಅತಿ ಹೆಚ್ಚು ಅಂಕ ಪಡೆದಿರೋದಕ್ಕಿಂತ ಹೆಚ್ಚಾಗಿ ಆರ್ಥಿಕವಾಗಿ ಯಾರು ಹಿಂದುಳಿದಿದ್ದಾರೆ, ನಾವು ಶಿಕ್ಷಣದಲ್ಲಿ ಒಳ್ಳೆ ಉತ್ತಮವಾಗಿ ಮುಂದಿನ ಭವಿಷ್ಯ ಉಜ್ವಲ ಆಗಬೇಕು ಅಂದರೆ ನಮಗೆ ಆರ್ಥಿಕ ಸಹಾಯವನ್ನು ಮಾಡಬೇಕು. ಆ ಥರದ ಯೋಚನೆ ಮಾಡಿ ಇದೊಂದು ಕಾರ್ಯಕ್ರಮದಲ್ಲಿ ಬಂದು ಅಧ್ಯಕ್ಷತೆ ವಹಿಸಿ ನಮ್ಮನ್ನೆಲ್ಲ ಇನ್ಸ್ಪೈರ್ ಮಾಡಿದಂತಹ ಶ್ರೀ ಜೆ.ಸಿ. ಮಾಧುಸ್ವಾಮಿ ಸರ್ ಅವರಿಗೆ ನಮ್ಮ ಪರವಾಗಿ, ಸಂಸ್ಥೆಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಮುಖ್ಯ ಅತಿಥಿಯಾಗಿ ವಿದ್ಯಾರ್ಥಿಗಳಿಗೆ ಚೈತನ್ಯ ತುಂಬಿ ಪ್ರೋತ್ಸಾಹ ನಿಧಿ ಇಟ್ಟಿರ್ತಕ್ಕಂಥ ಸ್ವಾಮಿ ಸರ್. ನಮ್ಮ ಶಾಲೆಯಲ್ಲಿ 68 ವಿದ್ಯಾರ್ಥಿಗಳು ಎಕ್ಸಾಮ್ ಬರೆದಿದ್ರು ಸರ್. ಅದರಲ್ಲಿ 16 ಡಿಸ್ಟಿಂಕ್ಷನ್ಸ್ ಇದ್ವು, 15 ಫಸ್ಟ್ ಕ್ಲಾಸ್ ಇದ್ವು, 10 ಸೆಕೆಂಡ್ ಕ್ಲಾಸ್ ಇದ್ವು, 6 ಮಕ್ಕಳು ಮಾತ್ರ ಜಸ್ಟ್ ಪಾಸ್ ಆಗಿದ್ದಾರೆ. ಒಂದು ಅತ್ಯುತ್ತಮವಾದಂತಹ ಫಲಿತಾಂಶ ಕೂಡ ಈ ಶಾಲೆ ಪಡಿತಾ ಇದೆ. ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಈ ಶಾಲೆ ಪ್ರಥಮ ಸ್ಥಾನದಲ್ಲಿದೆ. ಇದೇ ರೀತಿ ಹೆಚ್ಚಿನ ಫಲಿತಾಂಶವನ್ನು ಕೊಡ್ತೀವಿ. ಮತ್ತು ನಮ್ಮ ಬಡ ವಿದ್ಯಾರ್ಥಿಗಳು ಕೂಡ ಇಲ್ಲಿಂದ ಬರ್ತಾರೆ, ಟೌನಿಂದ ಕೂಡ ವಿದ್ಯಾರ್ಥಿಗಳು ಬರ್ತಾರೆ. ಆ ವಿದ್ಯಾರ್ಥಿಗಳಿಗೆ ಬರೀ ಒಂದು ವರ್ಷಕ್ಕೆ ಮಾತ್ರ ಕೊಡ್ತೀರಾ ಅನ್ಕೊಂಡಿದ್ವು, ನಾವು 2 ವರ್ಷನೂ ಕೂಡ ಪ್ರೋತ್ಸಾಹಧನ ಕೊಡ್ತೀವಿ. ಈ ಮಕ್ಕಳು ಆ ಪ್ರೋತ್ಸಾಹಧನವನ್ನು ಸದುಪಯೋಗ ಪಡ್ಕೊಳ್ಳಿ, ಅವರ ಆಶೀರ್ವಾದ ನಮ್ಮ ಮೇಲೆಲ್ಲ ಇರಲಿ. ಅವ್ರ ಹತ್ರ ಮಾತಾಡೋಕೆ ಕೂಡ ಹೇಳಿದ್ದಾರೆ, ನಿಮ್ಗೇನೇ ಸಮಸ್ಯೆ ಇದ್ದರೆ. ಅಂತಹ ವ್ಯಕ್ತಿ ನಮ್ಮ ಕಣ್ಮುಂದೆ ಇದ್ದಾರೆ. ಅವ್ರಿಗೆ ನಮ್ಮ ಸಂಸ್ಥೆಯ ಪರವಾಗಿ, ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.